ಡಾಕ್ಟರ್ ಲಕ್ಷ್ಮಿ, ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ಬೆಂಗಳೂರು, 28 ವರ್ಷಗಳಿಂದಲೂ ಮಹಿಳೆಯರ ಪರವಾಗಿ ರಾಜ್ಯದಾದ್ಯಂತ ಧ್ವನಿ ನೀಡ್ತಾ ಇರುವ ಧನಲಕ್ಷ್ಮಿ ಅವರು. ಡಾಕ್ಟರ್ ಲಕ್ಷ್ಮಿ ಮೇಡಮ್, ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿ ಹೊಸಕೋಟೆ, 28 ವರ್ಷಗಳಿಂದ ಇವರು ಮಾಡಿರುವ ಸಮಾಜ ಸೇವೆಯನ್ನು ಮೆಚ್ಚಿ ವುಮೆನ್ ಗ್ಲೋಬಲ್ ಯೂನಿವರ್ಸಿಟಿಯವರಿಗೆ ಗೌರವ ಡಾಕ್ಟರೇಟ್ ನೀಡಿದ್ದಾರೆ. ಇನ್ನು ಹಲವಾರು ಸಂಘ ಸಂಸ್ಥೆಗಳಿಂದ ರಾಷ್ಟ್ರ ಪ್ರಶಸ್ತಿಗಳು, ರಾಜ್ಯ ಪ್ರಶಸ್ತಿ, ಅಬ್ದುಲ್ ಕಲಾಂ ಪ್ರಶಸ್ತಿ, ಡಾಕ್ಟರ್ BR Ambedkar ಪ್ರಶಸ್ತಿ, ಸಮಾಜ ಸೇವೆ ಪ್ರಶಸ್ತಿ, ಇನ್ನು ಹಲವಾರು ಸಂಘಟನೆಗಳು ಇವರು ಮಾಡಿರುವ ಸಮಾಜ ಸೇವೆಗೆ ಮೆಚ್ಚಿ ಹಲವಾರು ಗೌರವ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದಾವೆ. ಹಾಗೂ ಇವರು ನೊಂದ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನು ನೀಡಿ, ಬಡ ಹೆಣ್ಣು ಮಕ್ಕಳಿಗೆ ಸಹಕಾರವನ್ನು ಕೊಟ್ಟು ಪ್ರೋತ್ಸಾಹ ನೀಡಿದ್ದಾರೆ. ಹಾಗೂ ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಮಾರ್ಗವನ್ನು ಸೂಚಿಸಿ ದಾರಿದೀಪವಾಗಿದ್ದಾರೆ. ಹಾಗೂ ವಯಸ್ಸಾದ ವೃದ್ಧರ ಯೋಗಕ್ಷೇಮ ವಿಚಾರಿಸಿ ಅವರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇನ್ನು ಹಲವಾರು ಸಮಾಜ ಸೇವೆಗಳನ್ನು ಮುಂದುವರಿಸುತ್ತಾ ಇವರು ಜನಮೆಚ್ಚಿದ ನಾಯಕಿಯಾಗಿ ಮುನ್ನಡೆಯಬೇಕು ಅಂತ ನಾವು ಆಶಿಸ್ತೇವೆ. ಈ ಮಹಿಳಾ ದಿನಾಚರಣೆಯ ಸಂದರ್ಭವಾಗಿ ಡಾಕ್ಟರ್ ಲಕ್ಷ್ಮಿ ಮೇಡಮ್ ಅವರನ್ನ ಮುಖ್ಯ ಅತಿಥಿಗಳಾಗಿ ಗೌರವಿಸಿ ಸನ್ಮಾನಿಸ್ತಾ ಇದ್ದೇವೆ.